ಮುತ್ತಪ್ಪನ ಸಿದ್ದೇಶ್ವರ ಅಪ್ಪಾಜಿಯವರು ಹುಟ್ಟಿದ್ದು ಇದೇ ಭೂಮಿ ಒಳಗ.
ಎಲ್ರಿಪ್ಪ? ಇದೇ ಭೂಮಿ ಒಳಗ.
ಬಿಜ್ಜರಿ ಒಳಗೆ ಹುಟ್ಟಿ ಬಿಜಾಪುರದಾಗ ಬೆಳೆದ್ರು.
ಹೌದ್. ಹೌದ್.
ಸಾಲಿ ಬರೀ ಏಳನೇಂತೆ ಕಲ್ತ್ರಕ್ರೆ ಇಂಗ್ಲೀಷ್, ಹಿಂದಿ, ಮರಾಠಿ, ಸಂಸ್ಕೃತ, ಮಲಯಾಳಂ ಹೊರದೇಶಕ್ಕೆ ಹೋಗಿ ಭಾಷಣ ಮಾಡಿ ಬಂದ ಗಂಡು ಗಬರು ಯಾರು ಇದ್ರೆ ಅವ ಸಿದ್ದೇಶ್ವರ ಅಪ್ಪಾಜಿಯವರು ಬಂಧುಗಳೇ.
ಹೌದಪ್ಪ, ಹೌದು. ಪ್ರವಚನ ಹೇಳಿದ್ರಪ್ಪ, ಅಮೇರಿಕಾಗೆ ಹೋಗಿರೋದು ಪ್ರವಚನಕ್ಕೆ.
ಮುತ್ತಪ್ಪನ ಸಿದ್ದೇಶ್ವರ ಅಪ್ಪಾಜಿನ ಒಂದು ಕೊಪ್ಪಳ ಸೈಡ್ ಕರೆಸಿರುತ್ತೆ, ಕೊಪ್ಪಳ ಸೈಡ.
ಹೇಳ್ರಿಪ್ಪ. ಇದೇ ಕೊಪ್ಪಳ.
ಹಾ, ಅಲ್ಲಿ ಬಹಳ ಮಂದಿ ಗೆಸ್ಟ್ಗಳಾಗಿ ಬಂದಿದ್ರು.
ಹೌದು.
ಸಿದ್ದೇಶ್ವರ ಅಪ್ಪಾಜಿ ಅವರು ಅಧ್ಯಕ್ಷರಿದ್ರು. ಇವ್ರ ಮಗಲಾಗ ಒಂದು 8-10 ಮಂದಿ ಸ್ವಾಮಿಗಳು ಕೂತಿದ್ರು.
ಹೌದಪ್ಪ.
ಹಿಂಗ ಕನಕ ಜಯಂತಿಗೆ ಕರೆಸಿದ್ರ ಆ ಕಡೆ ಭಾಗದೊಳಗ.
ಸಾವಕಾಶ್.
ನಮ್ಮ ಹಾಡಿಕೆ ಹೊತ್ತು ಮುನಿಗಿದ್ದು ಹಗಲದ ಸಿದ್ದೇಶ್ವರ ಅಪ್ಪಾಜಿ ಅವರು ಬರ್ತಾರ, ನಾವು ಹೋಗಿದೀವಿ ನೋಡಾಕ.
ಹೌದಪ್ಪ.
ಅವಾಗ ಏನ್ ಮಾಡ್ರಿ ಮುತ್ತಪ್ಪನ, ಕಾರ್ಯಕ್ರಮ ಮುಗ್ಯಾನ ನೀವು ಇನ್ಕ ಕಾಜಿ ಬೆಳಗ್ಗೆ ಸ್ವಾಮಿಗಳಿಗೆ ಈ ನಮ್ಮ ಗೂಳಿ ಮುತ್ಯಾಗ ಸ್ವಲ್ಪ ಕಾಣಿಕೆ ಕೊಟ್ರಿ, ಅವ್ರಿಗೆ ಹಂಗ ಕಾಣಿಕೆ ಕೊಡ್ಬೇಕಂತ ಹೇಳಿ ಎಲ್ಲಾ ಮುಗ್ಯಾನ ಪಾಕೆಟ್ನಾಗ ಪ್ಯಾಕ್ ಮಾಡಿ ಒಬ್ರಿಗೆ 2000, ಒಬ್ರಿಗೆ 3000, ಅವ್ರ ರೂಟ್ ನೋಡಿ ನೋಡಿ ರೂಟ್ ನೋಡಿ ನೋಡಿ ಅವ್ರ ಡಿಮಾಂಡ್ ನೋಡಿ ನೋಡಿ ಪಾಕೆಟ್ನಾಗ ಪ್ಯಾಕ್ ಮಾಡಿ ರೊಕ್ಕ ಕೊಡಕ್ ಹತ್ತಿದ್ರು.
ಏನ್ ಮಾಡ್ರಿಪ್ಪ? ಹೌದ್. ಪೂಜಾರಿಗಳಿಗೆ ಹೌದಪ್ಪ.
ಸಿದ್ದೇಶ್ವರ ಅಪ್ಪಾಜಿ ಅವರು ದೊಡ್ಡ ಮಾತು ಮರದಾರ ಅಂತ ಹೇಳಿ ಇವ್ರಿಗೊಂದು 10,000 ರೂಪಾಯಿ ಹಾಕಿ ಪ್ಯಾಕ್ ಮಾಡಿ ಪಾಕೆಟ್ ತಂದು ಮುಂದೆ ಇಡಾಕ್ ಹತ್ತಿದ್ರು.
ಎಲ್ಲ ಸ್ವಾಮಿಗಳು ಕೊಡ್ಲಾಕ ಹತ್ತಿರ ಸಾಲ.
ಸಿದ್ದೇಶ್ವರ ಅಪ್ಪಾಜಿ ಅವ್ರು ಇದೇ ಅಂತ ಹತ್ತೀರಿ ಅಂದ್ರ ಅವರು.
ಹೌದು.
ಕಮಿಟಿ ಅವ್ರು ಕರೆದ್ರು, ಇದು ಗಿಫ್ಟ್ ಕೊಡಕ್ ಹತ್ತಿವಲ್ರಿ ಮುತ್ಯಾರಂದ್ರು.
ಸಾಕು. ನೆನಪಿನ ಕಾಣಿಕೆ.
ಇದನ್ನು ಓದ್ ನೆನಪಿನ ಕಾಣಿಕೆ ಕೊಡಾಕ್ ಹತ್ತಿರಿ ಅಂದಕಂದಾಗ ಅವ್ರು ಏನಂದ್ರು ಮುತ್ಯಾಗಳು,
ಸಿದ್ದೇಶ್ವರ ಅಪ್ಪಾಜಿ ಅಂದ್ರತ್ಗುಳೆ ಹಿಂಗ ನೆನಪಿನ ಕಾಣಿಕೆ ಕೊಟ್ರೆ ನೆನಪು ಉಳಿದಿಲ್ಲ.
ಹಾ ಹಾ
ಹಾಕ್ರಿ ಬರಗುಡು ಒಲ್ಯಾಗ ಎಳಿರ್ ನೆತ್ಯಾಗ ಎಲ್ಲರಿಗೂ ಅಂದ್ರತ್ತ. ನೆನಪಿನ ಕಾಣಿಕೆ ಉಳಿತದ, ನೆನಪು ಉಳಿತದ ಅಂದ್ರತ್ತ. ಮಗ್ಗಲಾಗ ತಿರುಗಿ ನೋಡೋಟಿಗೆ ಒಂದು ಸಾರು ಇದ್ದಿದ್ದೆ, ಸಾಧುರು ಇದ್ದಿದ್ದಿಲ್ಲ, ತೋಡಿ ಹೋಗಿದ್ದತ್ತೆ ಎಲ್ಲ. ಒಬ್ರು ಇಲ್ಲ, ಅಪ್ಪಗಳು ಒಬ್ಬರ ಇದ್ರತ್ತ.
ನೋಡಿ,
ಹೋ, ನೀವು ಹಂಗ ಆಗ್ಬೇಕಿದ್ರೆ ಕರೆ ಆಗುದಿಲ್ಲ ಕಾಕ ನಮಗ ನಿಮಗ.
ಇದು ಭಕ್ತಿದಿಂದ.
ನಾವೆಲ್ಲ ಮುರುಘಾಶ್ರೀಗಳು ನಾವು.
ಯಾಕಂದ್ರ ಅವ್ರವ್ವ ಸಂಗುಬಾಯಿ ನಂದ್ಯಾಳ ಬಸವಣ್ಣಪ್ಪಗ ಭಕ್ತಿ ಇಟ್ಟು ಅಂತ ಮಗನ ಹಡದ.
ಹೌದಾ? ಹೌದಪ್ಪ.
ಸಂಗೊಳ್ಳಿ ರಾಯಣ್ಣನ ಅವ್ವ
ಯಾರಪ್ಪ ಆಕೆ ಹೆಸರೇನ? ಆಯಿ ಹೆಸರ?
ಕೆಂಚವ್ವ, ಶಿವಾಜಿ ಮಹಾರಾಜನ ಅವ್ವ ಜೀಜಾಬಾಯಿ.
ಹೌದು. ಈ ಶಿವಾಜಿ ಮಹಾರಾಷ್ಟ್ರನಾಗ ಹುಟ್ಟಿದವ.
ಯಾ ಶಿವಾಜಿ? ಹಾ, ಮತ್ತೆ ಮಗನ ನಮ್ ಶತಮಾವರ್ ಶಿವಾಜಿ ಮಾಡ್ಯಾನ ಮಗನ.
ಹೌದು. ಅವನೇನು ಮಾಡೋದು, 3 ದಿನಕ್ಕೆ ಒಂದು ಟ್ರೈನ್ ಕಾಯಿ ಹೊಡ್ಯಾವ.
ಖರೆ ಯಾಕತ್ತಂದ್ರ ಮುತ್ತಪ್ಪನ ಸಂಗೊಳ್ಳಿ ರಾಯಣ್ಣನ ತಾಯಿ ತೊಟ್ಲಾಗ ಮಗನ ಹೋಗ್ತಾಳ.
ಹೇಳ್ರಪ್ಪ. ಹೌದಪ್ಪ ಹೌದು.
ತೊಟ್ಲಾಗ ಕೂಸ ಚಟ್ನ ಚೀರಿ ಪಟ್ಟನೆ ಟ್ಯಾ ಟ್ಯಾ ಅಂತ ಅಳ್ಳಾಕ್ ಹತ್ತಿದ ಸಂಗೊಳ್ಳಿ ರಾಯಣ್ಣ ಸಣ್ಣಾಗಿದ್ದಾಗ.
ತೊಟ್ಲಾಗಿದ್ದಾಗ.
ಹಾ, ನೆರ್ಮನೆಯವರು ಬಂದು ನಮ್ಮ ಕೆಂಚವ್ವ ಮಗ ಅಳ್ಳಾಕತ್ತಂತ ಹೇಳಿ ಆಕೆ ಬಂದು ಮಲಿ ಕುಡಿಸಿದ್ರು ನೆರ್ಮನೆಕ್ಕಿ.
ಹೌದು. ಏನ್ ಮಾಡಿದ್ರಿಪ್ಪ? ನೀರಿಗೆ ಹೋಗ್ಯಾಳ, ನೋಡ್ರಪ್ಪ ನೋಡ್ರಪ್ಪ.
ರಾಯನ್ಗ ರಾಯನ ತಾಯಿ ಬಂದಳು.
ಹೌದು. ಕೆಂಚವಾಯಿ ಬಂದಳತ್ತ.
ಏನು ಮಾಡಿ ಅಂದಾಗ ನಿನ್ನ ಮಗ ಅಳ್ಳಾಕತ್ತೈತಿ, ನಾ ಹಾಲು ಕುಡಿಸಿದ ಅಂದಾಗ ಮಗನ ಚಂಡ ತೆಳಾಕ ಮಾಡಿ ಕಾಲ ಮ್ಯಾಲಕ್ ಮಾಡಿ ಹಿಂಗ ಜಲಿಸಿ ಬಾಯನ್ನ ಕಕ್ಕೊಳಗ ಮಾಡ್ಯಾಳ ಯಾರು ಕೆಂಚವ್ವ ಮಗಗ.
ಹಾಲು ಕುಡಿಸೀನಿ ನೋಡಿ, ಎಷ್ಟು ಬ್ಯಾರೆದಕ್ಕೆ ತಾಯಿ ಹಾಲು ಕುಡಿಸಿದ್ದು ಬದ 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 ಮೂಗಲೆ ಬಾಯಿಲೆ ಕೂಡೆ ಬಿದ್ದು ಒತ್ತುಗುಳೆ.
ಯಾಕ ನನ್ನ ಮಗ ಸೂರಾಗ್ಬೇಕ, ನನ್ನ ಮಗ ದೇರಾಗ್ಬೇಕ, ಕೆಟ್ಟ ಬ್ರಿಟಿಷ್ ಚಂಡ ಹೊಡಿಬೇಕ, ಗಂಡ ಬ್ರಿಟಿಷರ ಗಂಡ ಆಗ್ಬೇಕಂತ ಹೇಳಿ ನಾ ಎದೆ ಹಾಲು ಕುಡ್ಸಿನಿ ಅಂದ್ರು.
ಯಾಕಪ್ಪ? ಹೌದು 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 ಹೌದು. ಹಾಲು ಕುಡಿದ್ರೆ ತಪ್ಪಿಗೆ ಪೆತ್ತ ತಲೆ ಗೋಟ್ ಹಿಡ್ದಳತ್ತ ಕೂಸಿನ.
ಹಾ ನೋಡ್ರಿ, ಅಂತ ಶಕ್ತಿ ಅವ್ರಿಗೈತಿ.
ಹೌದ್
ಅದಕ್ಕೆ ಭಕ್ತಿಯಿಂದ ಯಾರು ಕೇಳಿದ್ರೆ ಸಿದ್ದೇಶ್ವರ ಅಪ್ಪಾಜರು ಜಗತ್ತಿನಾಗ ಶ್ರೇಷ್ಠ ಪದವಿ ಪಡೆದಾರ ಬಂಧುಗಳೇ.
ಹೌದ್ ಹೌದ್.
ಜಗತ್ತಿನಾಗ ಎಲ್ಲಾ ಸಾಧು ಸಂತರನ್ನ ಒಂದು ತಕಡ್ಯಾಗ ಹಾಕ್ರಿ
ಎಲ್ಲಾರು ಇಡೀ ಇಟ್ಟೆ ವಿಶ್ವದಾಗೆ
ಅಂದ್ರ ಇದೇ ಸಿದ್ದೇಶ್ವರ ಅಪ್ಪಾಜಿರು ಒಂದ್ ತಕಡೆ ಹಾಕ್ರಿ.
ಯಾವ ಕಡೆ ಹೊಳತದ ಗುಳ ತಕ್ಕಡಿ.
ಸಿದ್ದೇಶ್ವರ ಅಪ್ಪಾಜಿರು ಏನು ಗಳಿಸ್ಯಾರ ಮುತ್ತಪ್ಪನ?
ಏನು ಗಳಿಸ್ರಿಪ್ಪ?
ಒಂದು ಬಿಳಿ ಅಂಗಿ,
ಒಂದು ಬಿಳಿ ಲುಂಗಿ,
ಕೊಳ್ಳಾಗ ಒಂದು ಬಿಳಿ ಕೈವಸ್ತ್ರ, ಮೂರು ಬತ್ತಿ ಈ ಬತ್ತಿ ಪಟ್ಟ ಬಿಟ್ರೆ ಜಗತ್ತಿನಾಗ ಏನು ಗಳಿಸಲ್ಲ ಬಹಳ ಜಗತ್ತಿನಾಗ ದೇವರಾಗಿ ಸಿದ್ದೇಶ್ವರ.
ಹೌದು ಹೌದಪ್ಪ ಹೌದು. ಫೋನ್ ಇಲ್ಲ, ವ್ಯಾನ್ ಇಲ್ಲ,
ಫ್ಯಾನ್ ಇಲ್ಲ, ಗುಡಿ ಇಲ್ಲ, ಗುಂಡಾರ ಇಲ್ಲ, ಮಠ ಇಲ್ಲ, ಘಟ ಇಲ್ಲ, ಏನೂ ಇಲ್ಲ, ಆಧಾರ್ ಕಾರ್ಡ್ ಇಲ್ಲ, ಪಾಸ್ಬುಕ್ ಇಲ್ಲ ಮುತ್ತಪ್ಪನ.
ಏನೂ ಇಲ್ಲ. ಹೌದು. ಇದ್ರದ್ದು ಒಂದ ಆಧಾರ್ ಕಾರ್ಡ್ ಗಪ್ ಹೋಗಿ ಬರಂಗಿಲ್ಲ
ನೋಡಿ, ಸಿದ್ದೇಶ್ವರ ಅಪ್ಪಾಜಿಯವರು ಕನಕದಾಸರು ಮುತ್ತಪ್ಪನ 536 ವರ್ಷ ಆಯ್ತ
ನೋಡುಗುಳೆ, 536.
ಅವನ ಜಯಂತಿ ಮಾಡ್ತೀವಿ.
ಹೌದಪ್ಪ ಹೌದು.
ನಮ್ಮ ಅಪ್ಪನ ಅಪ್ಪನವ ಏನ್ ತೆಲಸಂಗ್ ಮಾಯಪ್ಪನ ಸ್ವಾದರ ಮಾವನ ಮೊಮ್ಮಗನು ಯಾಕೆ ಮಾಡ್ತಾರ ಮುತ್ತಪ್ಪನ?
ಅಲ್ಲ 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 ಅಲ್ಲ.
ಮತ್ತೆ ನಿಮ್ಮ ಮುತ್ತೇನ್ ಯಾಕೆ ಮಾಡಂಗಿಲ್ಲ?
ನಮ್ಮ ಮುತ್ತಂದ ಮಾಡ್ತಾರಲ್ಲ, ಸತ್ ಮ್ಯಾಗ ಒಂದು ತಡಿ ಕಟ್ತಾರ ಅಟ್ಟೆ, ಅದ್ ಹಿಂದಿಗಡೆ ಹಾಟಿ ಮತ್ತೆ ಹೊಲ ಮಾಡೋದು
ಹೆಂಗ್ ಮಾಡ್ತಾರು ಮಗನ?
ಅಂತ ಅಲ್ಲಿ ಎಲ್ಲಿ
ನಿಸ್ವಾರ್ಥಕ್ಕಾಗಿ ದುಡಿದಾರ ಕನಕದಾಸ ಸಂಗೊಳ್ಳಿ ರಾಯಣ್ಣ.
ಇವ್ ಪಿಂಟು ಮಾಸ್ತರ್ ಏನ ಹೇಳಿದಪ್ಪ, ಭಕ್ತಿ ಸ್ವಾರ್ಥಕ್ಕೈತತ್ತಿದ.
ಏನಂತ ಹೇಳಿ? ಏ ಹುಚ್ಚಿ, ಹಳಿ ಹುಚ್ಚಿ.
ಅವ ತಾನ ಮತ್ತ ಅರೇ ಅರೇ ಬಾಬಾ ಎಂತ ಮಗಳು ಅರೇ ಅತ್ತ
ಹ,
ಹೇಳ್ತಾನ, ಜ್ಞಾನದೊಳಗ ಭೇದಿಲ್ಲ.
ಜ್ಞಾನದೊಳಗ ಯಾಕಂದ್ರ ಭೇದ ಐತಿ, ಭಕ್ತಿ ಒಳಗ ಭೇದ ಇಲ್ಲ.
ಹೌದು, ಭಕ್ತಿ ಅಂದ್ರೆ ಒಂದೇ ತರ.
ಎಲ್ಲಾರು ಒಂದ್.